ಈಗಲೂ ಕೂಡ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ ಈ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ನಾಯಕರುಗಳಿದ್ದಾರಲ್ಲ, ಈಗಲೂ ಸೌಮ್ಯ ಭಟ್ ನೆನಪಾಗುತ್ತೆ. ಯಾವಾಗ ಅಂದ್ರೆ ಚುನಾವಣೆ ಬಂದಾಗ. ಈಗ ಸಮೀರ್ ಈ ವಿಡಿಯೋ ಮಾಡಿದ ಮೇಲೆ ಇವ್ರಿಗೆ ಸೌಮ್ಯ ಭಟ್ ನೆನಪಾಗ್ತಾ ಇದೆ. ಸಮೀರ್ ವಿಡಿಯೋವನ್ನ ಮಾಡಿದ ನಂತರ ಇವ್ರಿಗೆ ಸೌಮ್ಯ ಭಟ್ ನೆನಪಾಗ್ತಾ ಇದೆ. ಈ ಕೇಸ್ ಖುಲಾಸೆ ಆದ ನಂತರ ನೀವು ಯಾರಾದ್ರೂ ಕೂಡ ಅವಳ ಹೆಸರಲ್ಲಿ ಓಟನ್ನ ಪಡೆದು ಶಾಸಕರಾಗಿರ್ತಕ್ಕಂಥವ್ರು, ಅವಳ ಹೆಸರಲ್ಲಿ ಓಟನ್ನ ಪಡೆದು ನಗರಸಭೆಗೆ ಹೋಗಿರ್ತಕ್ಕಂಥವ್ರು, ಅವಳ ಹೆಸರಲ್ಲಿ ಓಟನ್ನ ಪಡೆದು MP ಆಗಿರ್ತಕ್ಕಂಥವ್ರು, ಅವಳ ಹೆಸರಲ್ಲಿ ಓಟನ್ನ ಪಡೆದು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಗೆದ್ದಿರ್ತಕ್ಕಂಥ ಮೂರ್ಖ ರಾಜಕಾರಣಿಗಳಿದ್ದೀರಲ್ಲ ನೀವು ಯಾವತ್ತಾರು ಕೂಡ ಸೌಮ್ಯ ಭಟ್ ಪ್ರಕರಣವನ್ನು ನೆನಪು ಮಾಡ್ಕೊಂಡಿದ್ದೀರಾ? ಸೌಮ್ಯ ಭಟ್ ಬಗ್ಗೆ ಮಾತನಾಡಿದ್ದೀರಾ? ಸೌಮ್ಯ ಭಟ್ ಕೇಸನ್ನ ನೀವು ತಾರ್ಕಿಕ ಅಂತ ತಗೊಂಡೋಗಿದ್ದೀರಾ? ಅಂದ್ರೆ ನಿಮಗೆ ಬೇಕಿರೋದು ಚುನಾವಣೆ ಗೆಲ್ಲಲಿಕ್ಕೆ ಸೌಮ್ಯ ಭಟ್. ನ್ಯಾಯ ಕೊಡಬೇಕು ಅಂತಿಲ್ಲ ಸೌಮ್ಯ ಭಟ್ಟನಿಗೆ. ಸೌಮ್ಯ ಭಟ್ಗೆ ನೀವು ನ್ಯಾಯ ಕೊಡಬೇಕು ಅಂತಿದ್ರೆ ಅದ್ರ ಬಗ್ಗೆ ಹೋರಾಟವನ್ನು ಮಾಡ್ತಿದ್ರಿ. ಸೌಮ್ಯ ಭಟ್ ಕೇವಲ ನಿಮ್ಮ ಚುನಾವಣಾ ವಸ್ತು. ಪ್ರತಿ ಚುನಾವಣೆ ಬಂದಾಗ ಸೌಮ್ಯ ಭಟ್ ವಿಚಾರ ಬರುತ್ತೆ. ಪ್ರತಿ ಚುನಾವಣೆ ನೋಡ್ತೀನಿ ಸೌಮ್ಯ ಭಟ್ ಫೋಟೋ ಬರುತ್ತೆ. ಇಲ್ಲ ಅಂದ್ರೆ ಸೌಮ್ಯ ಭಟ್ ಯಾರು ಗೊತ್ತಿರೋದೇ ಇಲ್ಲ. ನೋಡಿ, ಸೌಮ್ಯ ಭಟ್ ಕೊಲೆ ಆದಾಗ ಪುತ್ತೂರಲ್ಲಿ ಗಲಭೆಯನ್ನೇ ಎದುರಿಸ್ತೀರಾ, ಪೊಲೀಸರ ಮೇಲೆ ಕಲ್ಲು ತೂರ್ತೀರಾ. ಆದ್ರೆ ಅದೇ ಸೌಜನ್ಯ ಹತ್ಯೆ ಆದಾಗ, ಸೌಜನ್ಯ ಹತ್ಯೆ ಆದ ನಂತರ ಇಷ್ಟು ದಿನದಲ್ಲಿ ಯಾವತ್ತಾರು ಒಂದ್ ದಿವಸ ನೀವು ಯಾರು ಕೊಲೆ ಮಾಡಿದ್ರು ಅನ್ನೋ ವಿಚಾರವನ್ನ ಮುಂದಿಟ್ಕೊಂಡು ಹೋರಾಟ ಮಾಡಿದ್ದೀರಾ? ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಇತ್ತೀಚೆಗೆ ಯಾವಾಗ ಸಮೀರ್ ಒಂದು ವಿಡಿಯೋವನ್ನು ಮಾಡಿ ಆ ವಿಡಿಯೋ ವೈರಲ್ ಆಯಿತು, ಆ ವಿಡಿಯೋ ವೈರಲ್ ಆದ ಕೂಡಲೇ ನಮ್ಮ ಕೆಲವೊಂದು ಹಿಂದುತ್ವವಾದಿಗಳು ಬುಗ್ ಅಂತ ಮೇಲೆದ್ಬಿಟ್ರು. ಅಲ್ಲಿ ಅವ್ರಿಗೆ ಏನಿರಲಿಲ್ಲ, ಅವ್ರಿಗೆ ಗೊತ್ತೇ ಇರಲಿಲ್ಲ ಹಿಂದುತ್ವವಾದಿಗಳಿಗೆ. ಆದರೆ ಈಗ ಹಿಂದುತ್ವವಾದಿಗಳು ಅಯ್ಯೋ ಅವನ್ ದೇವಸ್ಥಾನದ ಬಗ್ಗೆ ಮಾತನಾಡ್ದ, ಏನಪ್ಪ ಮಾತನಾಡ್ದ ದೇವಸ್ಥಾನದ ಬಗ್ಗೆ, ಏನು ಮಾತನಾಡಿದ್ದಾನೆ ಧರ್ಮಸ್ಥಳ ಟೆಂಪಲ್ ಬಗ್ಗೆ, ಆತ ಹೇಳ್ತಕ್ಕಂಥ ಒಂದೇ ಒಂದು ತಪ್ಪು ಮಾತು ಯಾವುದು, ಯಾವ ಒಂದು ಕೆಟ್ಟ ಪದವನ್ನು ಬಳಸಿದ್ದಾನೆ, ಅಥವಾ ಯಾವ ಒಂದು ದೇವರಿಲ್ಲ ಅಂತ ಬಳಸಿದ್ದಾನ, ಮಂಜುನಾಥ ಸ್ವಾಮಿ ಇಲ್ಲ ಅಂತ ಬಳಸಿದ್ದಾನೆ, ಅಥವಾ ಆ ದೇವಸ್ಥಾನದ ಬಗ್ಗೆ ಬಳಸಿರ್ತಕ್ಕಂಥ ಒಂದು ನೀವು ಹುಡುಕ್ತಕ್ಕಂಥ ಯಾವ ತಪ್ಪನ್ನು ಮಾಡಿದ್ದಾನೆ ಒಂದು ದೇವಸ್ಥಾನದ ವಿಚಾರದಲ್ಲಿ? ಹಿಂದೂಗಳ ದೇವಾಲಯ ಹಿಂದೂಗಳ ಬದಲು ಜೈನರ ಬಳಿ ಇದೆ ಅಂತ ಹೇಳಿದ್ದಾರೆ. ಇದು ಯಾವ ರೀತಿಯಲ್ಲಿ ತಪ್ಪು, ಯಾವ ರೀತಿಯಲ್ಲಿ ತಪ್ಪಾಗುತ್ತೆ? ಇನ್ನು ಕೆಲವರು ಬಿಡಿ, ಇದನ್ನು ಬಿಟ್ಟು ಇನ್ನು ಕೆಲವರು ಇದ್ದಾರೆ. ಇನ್ನು ಕೆಲವರು ಹೇಗೆ ಅಂತಂದ್ರೆ, ಅಯ್ಯೋ ಸಮೀರ್ ನೀನು ಸೌಜನ್ಯನ ಬಗ್ಗೆ ಮಾತನಾಡ್ತೀಯಲ್ಲ, ನೀನು ಯಾಕೆ ಸೌಮ್ಯ ಭಟ್ ಬಗ್ಗೆ ಮಾತನಾಡ್ತಾ ಇಲ್ಲ? ಸೌಮ್ಯ ಭಟ್ ನೆನಪಾಗ್ಲಿಕ್ಕೆ ಇವರಿಗೆ ಸಮೀರ್ ಬರ್ಬೇಕಾಯ್ತು. ಸೌಮ್ಯ ಭಟ್ ನೆನಪಾಗ್ಲಿಕ್ಕೆ ಇವರಿಗೆ ಸಮೀರ್ ಬರ್ಬೇಕಾಯ್ತು. ಸಮೀರ್ ಬಂದು ವಿಡಿಯೋ ಮಾಡ್ಬೇಕಾಯ್ತು, ಆ ವಿಡಿಯೋ ವೈರಲ್ ಆಗ್ಬೇಕಾಯ್ತು. ಆ ವೈರಲ್ ಆದ ನಂತರ ಇವರಿಗೆ ಸೌಮ್ಯ ಭಟ್ ನೆನಪಾಗ್ತಾ ಇದೆ. ಸೌಮ್ಯ ಭಟ್ ಎಷ್ಟು ದಿನಗಳಾಯ್ತು, ನಿನ್ನೆ ಮೊನ್ನೆ ಆದಂಥ ಪ್ರಕರಣನ ಸುಮಾರು ಸೌಮ್ಯ ಭಟ್ ಪ್ರಕರಣ ಆಗಿ 27 ವರ್ಷ ಕಳೀತಾ ಅಂತ ಅಂದಾಜು 27 ವರ್ಷ ಕಳೆದಿದೆ. 1997 ಆಗಸ್ಟ್, I think August 7ನೇ ತಾರೀಕು, 1997ರ ಆಗಸ್ಟ್ 7ನೇ ತಾರೀಕು ಸಂಜೆ 5 ಗಂಟೆಗೆ ಸೌಮ್ಯ ಭಟ್ಟನ್ನು ನಿಜವಾಗ್ಲೂ ಈಗ ಸೌಜನ್ಯ ಯಾವ ರೀತಿಯಲ್ಲಿ ನಾವು ಸೌಜನ್ಯದ ಬಗ್ಗೆ ಮಾತನಾಡ್ತೀವೋ ಅದೇ ರೀತಿಯಲ್ಲಿ ಸೌಮ್ಯ ಭಟ್ ಕೂಡ ಏನು ಗೊತ್ತಿಲ್ಲದೆ ಇರ್ತಕ್ಕಂಥ ಅಮಾಯಕ ಹುಡುಗಿ, ಅವಳು ಕೂಡ BSc ಅನ್ನು ಓದ್ತಿರ್ತಾಳೆ, ಕಾಲೇಜ್ಗೆ ಹೋಗಿ ಬರ್ತಾ ಇರ್ತಾಳೆ. She is also innocent, ಅದರಲ್ಲಿ ಎರಡು ಮಾತಿಲ್ಲ. ಸೌಮ್ಯ ಇಲ್ಲಪ್ಪ, ಸೌಮ್ಯ ಭಟ್ಟು ಮಾಡಬಾರ್ದು ಮಾಡ್ಕೋದ ಕೊಲೆಯೋದು ಅಂತ ಯಾರೂ ಹೇಳಲ್ಲ. ಸೌಮ್ಯ ಭಟ್ ಕೂಡ ತುಂಬ ಇನ್ನೋಸೆಂಟ್ ಹುಡುಗಿ. ಕಾಲೇಜ್ಗೆ ಹೋಗಿ ಬರ್ತಿರ್ತಾಳೆ, ಬಂದು ಕಬಕದ ಬಸ್ಸಲ್ಲಿ ಬಂದು ಕಬಕದಲ್ಲಿ ಇಳಿತಾಳೆ. ಕಬಕದಲ್ಲಿ ಇಳಿದು ಕೆದಿಲ ಮನೆಗೆ ಹೋಗ್ಬೇಕಾದ್ರೆ, ಕೆದಿಲದ ತನ್ನ ಮನೆಗೆ ರಸ್ತೆಯಲ್ಲಿ ಹೋಗಿ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ಬ ಮಿಲಿಟ್ರಿಯಲ್ಲಿದ್ದಂಥ ಒಬ್ಬ ಅಶ್ರಫ್ ಅನ್ನೋ ವ್ಯಕ್ತಿ ಮಿಲಿಟ್ರಿಯಲ್ಲಿ ಜಾಬಲ್ಲಿರ್ತಾನೆ, ಆರ್ಮಿಯಲ್ಲಿ ಜಾಬಲ್ಲಿರ್ತಾನೆ. ಆ ವ್ಯಕ್ತಿ ಆಕೆಗೆ ಪ್ರಪೋಸ್ ಮಾಡ್ತಿರ್ತಾನೆ, ಲವ್ ಮಾಡು ಲವ್ ಮಾಡು ಅಂತ. ಸೊ ಅಲ್ಲೇನಾಗುತ್ತೆ ಅಂದರೆ ಆಕೆ ಲವ್ ಮಾಡಲ್ಲ, ಇವನ ಲವ್ ಅನ್ನು ತಿರಸ್ಕರಿಸ್ತಾಳೆ, ಇವನ ಪ್ರೀತಿಯನ್ನು ತಿರಸ್ಕರಿಸ್ತಾಳೆ. ಯಾವುದೇ ಕಾರಣಕ್ಕೂ ನಾನು ಅಂತವಳಲ್ಲ, ನನ್ನ ಹತ್ರ ಬರಬೇಡ, ನಾನು ಲವ್ ಮಾಡಲ್ಲ ಅಂತ ಹೇಳ್ತಾಳೆ. ಸೊ ಅಂತಿಮ ಹೊತ್ತು ಏನು ಆಗಸ್ಟ್ 7ನೇ ತಾರೀಕು 1997 ಸಂಜೆ 5 ಗಂಟೆಗೆ ಆಕೆ ನಡೆದುಕೊಂಡು ಹೋಗ್ತಾ ಇರ್ತಾಳೆ ಕೆದಿಲ ಮನೆಗೆ. ಹೋಗ್ಬೇಕಾದ್ರೆ ಹಿಂದಿನಿಂದ ಹೋಗಿ ಅಟ್ಯಾಕ್ ಮಾಡ್ತಾನೆ, ನನ್ನನ್ನು ಲವ್ ಮಾಡು ಅಂತೇಳಿ ಪೀಡಿಸ್ತಾನೆ. ಸೊ ಅವತ್ತು ಕೂಡ ಆಕೆ ಅದನ್ನು ತಿರಸ್ಕರಿಸ್ತಾಳೆ. ಯಾವಾಗ ಸೌಮ್ಯ ಭಟ್ ಅದನ್ನು ತಿರಸ್ಕರಿಸ್ತಾಳೋ, ಈ ಕ್ರೂ ಇರ್ತಾನಲ್ಲ, ಈತ ಅಕ್ಷರಶಃ ರಾಕ್ಷಸನಾಗ್ತಾನೆ, ರಾಕ್ಷಸನಾಗಿ ವರ್ತಿಸ್ತಾನೆ. ಆಕೆಗೆ ಸುಮಾರು 10-12 ಬಾರಿ ಆಕೆಗೆ ಸ್ಟಾಪ್ ಮಾಡ್ತಾನೆ. ಸ್ಟಾಪ್ ಮಾಡಿ ಆಕೆಯನ್ನು ಸಾಯಿಸ್ತಾನೆ, ಅಲ್ಲೇ ಕೊಲ್ತಾನೆ, ಹತ್ಯೆ ಮಾಡ್ತಾನೆ ಆಕೆಯನ್ನು. ಹತ್ಯೆ ಮಾಡಿ ಏನು ನಡೆದೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ತನ್ನ ಮನೆಗೆ ಹೋಗಿ ಕೂತಿರ್ತಾನೆ. ತನ್ನ ಮನೆಗೆ ಹೋಗಿ ಏನೂ ನಡೆದೇ ಇಲ್ಲ, ಅಲ್ಲೇನು ಘಟನೆನೇ ಆಗಿಲ್ಲ ಅನ್ನೋ ರೀತಿಯಲ್ಲಿ ಮನೆಗೆ ಹೋಗಿ ಆರಾಮಾಗಿ ಕೂತಿರ್ತಾನೆ. ಯಾವಾಗ ಸೌಮ್ಯ ಭಟ್ ಹತ್ಯೆ ಆಗಿದೆ, ಅದು ಒಬ್ಬ ಅನ್ಯ ಕೋಮಿನ ಯುವಕ ಆಕೆಯನ್ನು ಹತ್ಯೆ ಮಾಡಿದ್ದಾನೆ ಅಂತ ತಿಳಿಯುತ್ತೋ ಕೂಡಲೇ ಕಲ್ಲಡ್ಕ ಪ್ರಭಾಕರ ಭಟ್ ಸಂಪೂರ್ಣವಾಗಿ ಇದ ಕ್ರೋಧನಾಗಿ ಪುತ್ತೂರಿಗೆ ಆಗಮನ ಆಗುತ್ತೆ. ಪುತ್ತೂರಿಗೆ ಬಂದಂತ ಪ್ರಭಾಕರ್ ಭಟ್ ಭಯಂಕರವಾಗಿ ಭಾಷಣ ಮಾಡುವ ಮುಖಾಂತರ ಇಡೀ ಪುತ್ತೂರು ಒತ್ತಿ ಉರಿಯುವಂತೆ ಮಾಡ್ತಾನೆ. ಅಕ್ಷರಶಃ ಇಡೀ ಪುತ್ತೂರಿನಲ್ಲಿದ್ದಂಥ ಜನ ಅವತ್ತು ಪೊಲೀಸರ ಮೇಲೆ ಕಲ್ಲು ತೂರ್ತಾರೆ, ದಾಳಿಯನ್ನ ಮಾಡ್ತಾರೆ. ಇದು ಮೊದಲೇ ಅರ್ತಿದ್ದಂಥ ಪೊಲೀಸರು ಆತನನ್ನು ಬಂಧಿಸುವಲ್ಲಿ ಯಶಸ್ವಿ ಆಯ್ತಾರೆ, ಆತನನ್ನ ಬಂಧಿಸಿ ಜೈಲಿಗಟ್ತಾರೆ. ಸೊ ಆದ್ರೆ ನಮ್ಮ ಮಂಗಳೂರು ಜೈಲಲ್ಲಿರ್ತಕ್ಕಂಥ ಸೋಮಾರಿ ವಾರ್ಡನ್ಸ್ಗಳಿರ್ಬೋದು, ಗಾರ್ಡ್ಗಳಿರ್ಬೋದು, ಇವರೆಲ್ಲರೂ ಎಷ್ಟು ಸೋಮಾರಿಗಳು ಅಂದ್ರೆ ಆತ ಜೈಲಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ರು ಕೂಡ ಏನನ್ನ ಇಲ್ಲಿ ಏನು ಆಯ್ತಾನೆ ಇಲ್ವೇನೋ, ಏನು ಗೊತ್ತೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಕೂತಿರ್ತಾರೆ. ಅದು ಇಲ್ಲ ಗೋಡೆ ಹಾರಿ ಹೋಗಲ್ಲ, ಜೈಲ್ನೆಗ್ದೋಗಲ್ಲ, ಬದಲಾಗಿ ಮುಖ್ಯ ದ್ವಾರದಿಂದಲೇ ಆತ ತಪ್ಪಿಸ್ಕೊಂಡು ಹೋಗ್ತಾನೆ. ಯಾರು ಸೌಮ್ಯ ಭಟ್ ಕೊಂದಿರ್ತಾನೋ ಆ ವ್ಯಕ್ತಿ ಮುಖ್ಯ ದ್ವಾರದಿಂದಲೇ ತಪ್ಪಿಸ್ಕೊಂಡು ಹೋಗ್ತಾನೆ ಜೈಲಿಂದ, ಮಂಗಳೂರು ಜೈಲಿಂದ.
ತಪ್ಪಿಸ್ಕೊಂಡು ಹೋದ ನಂತರ ಆತ ಹೊರಗಡೆ ಅವನ ಜೊತೆ ಇನ್ನೂ 4 ಜನ ತಪ್ಪಿಸ್ಕೊಂಡಿರ್ತಾರೆ. ಹೊರಗಡೆ ಬಂದಾಗ ಆತನ ಹತ್ರ ದುಡ್ಡಿರಲ್ಲ ಕೊಡ್ಲಿಕ್ಕೆ, ಎಲ್ಲೂ ಕೂಡ ಹಣ ಇರಲ್ಲ ಬಸ್ಸಿಗೆ ಕೊಡ್ಲಿಕ್ಕೆ, ನಡ್ಕೊಂಡು ಹೋಗ್ತಾರೆ. ಕೊನೆಗೆ ಹಣಕ್ಕೋಸ್ಕರ ಏನು ಊಟ ಬೇಕಿರ್ತಲ್ಲ, ಅದಕ್ಕೋಸ್ಕರ ದುಡ್ಡು ಬೇಕಿರುತ್ತೆ. ಆ ದುಡ್ಡಿಗಾಗಿ ಅವ್ರ ಜೊತೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ಒಂದು DVDಯನ್ನ ಕದೀತಾನೆ. ಕಾರಲ್ಲಿದ್ದಂಥ ಒಂದು DVDಯನ್ನ ಕದ್ದು ಸೊ ಅದನ್ನ ಮಾರ್ಲಿಕ್ಕೆ ಹೋಗ್ತಾರೆ. ಮಾರ್ಲಿಕ್ಕೆ ಹೋದಾಗ ಒಬ್ಬ ಪೊಲೀಸ್ ಕೈಗೆ ಸಿಕ್ಕಿಬಿದ್ದು ಮತ್ತೆ ಪುನಃ ಇವ್ರನ್ನ ಬಂಧಿಸ್ತಾರೆ ಪೊಲೀಸ್ನವರು. ಬಂಧಿಸಿ ಜೈಲಿಗೆ ಇಡ್ತಾರೆ. ಸೊ ಬಂಧಿಸಿ ಅವನು ಜೈಲಲ್ಲಿದ್ದಾಗಲೇ ಕೋರ್ಟ್ ತೀರ್ಪು ಬರುತ್ತೆ. ಸೊ ಆತ ನಿರಪರಾಧಿ ಅಂತ ಕೋರ್ಟಲ್ಲಿ ತೀರ್ಪು ಬರುತ್ತೆ, ಖುಲಾಸೆ ಆಗ್ತಾನೆ. ಯಾಕೆ ಅಂತಂದ್ರೆ ಯಾವುದೇ ಸಾಕ್ಷಿಗಳಿರಲ್ಲ, ಈಗಿನ ರೀತಿ ಫೊರೆನ್ಸಿಕ್ ವ್ಯವಸ್ಥೆಯಲ್ಲಾಗಿರಲ್ಲ. ಸೊ ಹಾಗಾಗಿ ಆತ ಸುಲಭವಾಗಿ ಜೈಲಿಂದ ಬಿಡುಗಡೆ ಆಗುವಂತ ಹಂತಕ್ಕೆ ಬರ್ತಾನೆ. ಆದ್ರೆ ಜೈಲಿಂದ ಆತ ಬಿಡುಗಡೆ ಆಗಲ್ಲ. ಕಾರಣ ಏನಂತ ಅಂದ್ರೆ, ಯಾವ ಕಾರಣಕ್ಕೆ ಆತ ಬಿಡುಗಡೆ ಆಗಲ್ಲ ಅಂದ್ರೆ, ಕೋರ್ಟಲ್ಲಿ ಸೌಮ್ಯ ಭಟ್ ಕೇಸ್ ಖುಲಾಸೆ ಆಗುತ್ತೆ, ಆದ್ರೆ ಆತ ಜೈಲಿಂದ ಬಿಡುಗಡೆ ಆಗಲ್ಲ. ಕಾರಣ ಏನಂದ್ರೆ, ಅವನು ಜೈಲಲ್ಲಿ ತಪ್ಪಿಸ್ಕೊಂಡಿದ್ದಲ್ಲ, ಆ ಕೇಸ್ ಅವನ ಮೇಲೆ ಇರುತ್ತೆ. ಹಾಗಾಗಿ ಸೊ ಅವ್ನು ಮತ್ತೆ ಜೈಲಲ್ಲೇ ಕೂರ್ಬೇಕಾಗುತ್ತೆ. ಸ್ವಲ್ಪ ದಿವಸದ ನಂತರ ಮತ್ತೆ ಸೆಕೆಂಡ್ ಟೈಮ್ ಜೈಲಿಂದ ತಪ್ಪಿಸ್ಕೊಳ್ತಾನೆ. ಹಾಗೆ ತಪ್ಪಿಸ್ಕೊಂಡಂತ ಅಶ್ರಫ್ ಇದುವರೆಗೆ ಯಾರ ಕಣ್ಣಿಗೂ ಬಿದ್ದಿಲ್ಲ, ಏನಾದ ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ಈತ ವಿದೇಶದಲ್ಲಿದ್ದಾನೆ, ವಿದೇಶಕ್ಕೆ ಹೋಗಿದ್ದಾನೆ ಅಂತ. ಮತ್ತೆ ಕೆಲವರು ಹೇಳ್ತಾರೆ ಇಲ್ಲ, ಆತ ಪುತ್ತೂರಲ್ಲೇ ಇದ್ದಾನೆ, ಇಲ್ಲೇ ಸುತ್ತಾಡ್ಕೊಂಡಿದ್ದಾನೆ ಅಂತ. ನೋಡಿ, ಆಗ ಅವನಿಗೆ 22 ವರ್ಷ ಅಂದಾಜು. ಆ ಕೊಲೆ ನಡೆದಾಗ ಆತನಿಗೆ ಒಂದು 20ರಿಂದ 22 ವರ್ಷ. ಈಗ ಅದು 49ರಿಂದ 50 ವರ್ಷ ಅಂದಾಜಿರ್ಬೋದು ಅವನಿಗೆ. 49ರಿಂದ 50 ವರ್ಷ ಅಶ್ರಫ್ಗಾಗಿದೆ. ಸೊ ಈಗ ಈ ಪ್ರಕರಣವನ್ನ ಇಷ್ಟೊಂದು ಮಾತನಾಡ್ತಾರಲ್ಲ, ಕಡಿಮೆ ಅಂದ್ರೆ ನನಗೆ ತಿಳಿದ ಎಷ್ಟು ಜನ ಮುಖ್ಯಮಂತ್ರಿಗಳು ಬದಲಾಗಿರ್ಬೋದು, ಎಷ್ಟು ಜನ ಆಗಿರ್ಬೋದು ಅಲ್ಲಿಂದ 97ರಿಂದ ಇಲ್ಲಿವರೆಗೆ SM Krishna ಇಂದ ಹಿಡಿದು ನೀವು ಲೆಕ್ಕ ಹಾಕಿ SM Krishna, ದೇವೇಗೌಡರು, SM Krishna ಯಾರೆಲ್ಲ ಮುಖ್ಯಮಂತ್ರಿ ಆಗೋದ್ರು, ಸಿದ್ದರಾಮಯ್ಯ, ಯಡಿಯೂರಪ್ಪ, ಸದಾನಂದ ಗೌಡ, ಜಗದೀಶ್ ಶೆಟ್ಟರು, ಎಷ್ಟು ಜನ ಮುಖ್ಯಮಂತ್ರಿಗಳು ಬದಲಾದ್ರು. ಅದ್ರಲ್ಲಿ ಬಿಡಿ, ಇವರೆಲ್ಲರೂ ಬಿಟ್ಬಿಡೋಣ. ಯಾಕೆಂದ್ರೆ ಇವ್ರು ಯಾರೂ ಕೂಡ ಆ ಕ್ಷೇತ್ರದವರಲ್ಲ, ಅಥವಾ ಇವ್ರು ಯಾರೂ ಹೋಗಿ ಅಲ್ಲಿ ಆ ಕ್ಷೇತ್ರದಲ್ಲಿ ಸೌಮ್ಯ ಭಟ್ ಹೆಸರಲ್ಲಿ ಒಂದು ಮತವನ್ನು ಪಡೆದಿಲ್ಲ. ಆದ್ರೆ ಅದೇ ಕ್ಷೇತ್ರದ ಸದಾನಂದ ಗೌಡರು ಸೌಮ್ಯ ಭಟ್ ಹೆಸರಲ್ಲಿ ಚುನಾವಣೆಯನ್ನ ಗೆಲ್ತಾರೆ. ಸೌಮ್ಯ ಭಟ್ ಹೆಸರಲ್ಲಿ ಚುನಾವಣೆಯನ್ನ ಗೆದ್ದಿದ್ದಾರೆ. 99 ಚುನಾವಣೆಯಲ್ಲಿ ಸೌಮ್ಯ ಭಟ್ ಹೆಸರನ್ನ ಬಳಸಿ ಚುನಾವಣೆಯನ್ನು ಗೆದ್ಕೊಂಡ್ ಬರ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಸದಾನಂದ ಗೌಡರು ಪುತ್ತೂರು ಕ್ಷೇತ್ರದಿಂದ ಗೆದ್ದು ಶಾಸಕರಾಗಿರ್ತಾರೆ, ಜೊತೆಗೆ ಮುಖ್ಯಮಂತ್ರಿ ಕೂಡ ಆಗ್ತಾರೆ. ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಈ ಒಂದು ಪ್ರಕರಣದ ಬಗ್ಗೆ ತನಿಖೆಯನ್ನ ಮಾಡಲ್ಲ. ಈ ಪ್ರಕರಣ ಏನಾಯ್ತು, ಆತ ಯಾಕೆ ತಪ್ಪಿಸ್ಕೆ ಹೋದ, ಎಲ್ಲಿ ಹೋದ, ಅವ್ನು ಎಲ್ಲಿದ್ದಾನೆ ಅನ್ನೋ ವಿಚಾರವನ್ನು ಕೂಡ ಯಾವತ್ತೂ ಮಾತನಾಡಲ್ಲ.
ಈಗಲೂ ಕೂಡ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ ಈ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ನಾಯಕರುಗಳಿದ್ದಾರಲ್ಲ, ಈಗಲೂ ಸೌಮ್ಯ ಭಟ್ ನೆನಪಾಗುತ್ತೆ. ಯಾವಾಗ ಅಂದ್ರೆ ಚುನಾವಣೆ ಬಂದಾಗ, ಪುತ್ತೂರು ವಿಧಾನಸಭಾ ಚುನಾವಣೆ ಬಂದಾಗ ಸೌಮ್ಯ ಭಟ್ ನೆನಪನ್ನ ಖಂಡಿತವಾಗ್ಲೂ ಮಾಡ್ಕೊಳ್ತಾರೆ. ಚುನಾವಣೆ ಮುಗಿದ ತಕ್ಷಣ ಸೌಮ್ಯ ಭಟ್ ಯಾರು ಅಂತಾನೆ ಗೊತ್ತಿರಲ್ಲ ಇವರಿಗೆ. ಸೌಮ್ಯ ಭಟ್ ಯಾರು ಅಂತಾನೆ ಗೊತ್ತಿರಲ್ಲ, ಮರ್ತೋಗುತ್ತೆ. ಮತ್ತೆ 5 ವರ್ಷ ಕಳೆದ ನಂತರ ಸೌಮ್ಯ ಭಟ್ ನೆನಪಾಗುತ್ತೆ ಇವರಿಗೆ. ಈಗ ಸಮೀರ್ ಈ ವಿಡಿಯೋ ಮಾಡಿದ ಮೇಲೆ ಇವ್ರಿಗೆ ಸೌಮ್ಯ ಭಟ್ ನೆನಪಾಗ್ತಾ ಇದೆ. ಸಮೀರ್ ವಿಡಿಯೋವನ್ನ ಮಾಡಿದ ನಂತರ ಇವ್ರಿಗೆ ಸೌಮ್ಯ ಭಟ್ ನೆನಪಾಗ್ತಾ ಇದೆ. ಇಲ್ಲಾಂದ್ರೆ ಸೌಮ್ಯ ಭಟ್ ಬಗ್ಗೆ ಇವ್ರಿಗೆ ಯಾವುದೇ ರೀತಿಯಾದಂಥ ಇದಿಲ್ಲ. ಜೊತೆಗೆ ಇಲ್ಲಿ ಇನ್ನೊಂದು ಮಾತೆತ್ತಿದ್ರೆ ನೀವು ಇದು ಸೌಜನ್ಯ ಮಾತಾಡ್ತಿರಲ್ಲ, ಸೌಮ್ಯ ಭಟ್ ಬಗ್ಗೆ ಮಾತಾಡ್ತಾ ಇಲ್ಲ, ನೇಹಾ ಕೇಸ್ ಬಗ್ಗೆ ಮಾತಾಡ್ತಾ ಇಲ್ಲ ಅಂತಿರಲ್ಲ. ಸೌಮ್ಯ ಭಟ್ನ ಯಾರು ಕೊಲೆ ಮಾಡಿದ್ರು ಅದೇ ಅಪರಾಧಿಯನ್ನ ಹಿಡಿದು ಜೈಲ್ಗಟ್ಟಿದ್ರು ಪೊಲೀಸ್ನವರು, ಜೈಲ್ಗಟ್ಟಿದ್ರು. ಕೇಸ್ ಖುಲಾಸೆ ಆದ ನಂತರ ನೀವು ಯಾರಾದರೂ ಕೂಡ ಅವಳ ಹೆಸರಲ್ಲಿ ಓಟನ್ನು ಪಡೆದು ಶಾಸಕರಾಗಿರ್ತಕ್ಕಂಥವ್ರು, ಅವಳ ಹೆಸರಲ್ಲಿ ಓಟನ್ನು ಪಡೆದು ನಗರಸಭೆಗೆ ಹೋಗಿರ್ತಕ್ಕಂಥವ್ರು, ಅವಳ ಹೆಸರಲ್ಲಿ ಓಟನ್ನು ಪಡೆದು MP ಆಗಿರ್ತಕ್ಕಂಥವ್ರು, ಅವಳ ಹೆಸರಲ್ಲಿ ಓಟನ್ನು ಪಡೆದು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಗೆದ್ದಿರ್ತಕ್ಕಂಥ ಮೂರ್ಖ ರಾಜಕಾರಣಿಗಳಿದ್ದೀರಲ್ಲ ನೀವು ಯಾವತ್ತಾರು ಕೂಡ ಸೌಮ್ಯ ಭಟ್ ಪ್ರಕರಣವನ್ನು ನೆನಪು ಮಾಡ್ಕೊಂಡಿದ್ದೀರಾ? ಸೌಮ್ಯ ಭಟ್ ಬಗ್ಗೆ ಮಾತನಾಡಿದ್ದೀರಾ? ಸೌಮ್ಯ ಭಟ್ ಕೇಸನ್ನ ನೀವು ತಾರ್ಕಿಕ ಅಂತ ತಗೊಂಡೋಗಿದ್ದೀರಾ? ಮುಂದಿನ ಕೋರ್ಟಿಗೆ ಅಪ್ಲೈ ಮಾಡಿದ್ದೀರಾ? ಮುಂದಿನ ಕೋರ್ಟ್ಗೆ ಹಾಕಿದ್ದೀರಾ ಕೇಸನ್ನ? ಯಾಕೆ ಮಾಡಿಲ್ಲ? ಯಾಕೆ ಅಂದ್ರೆ ನಿಮಗೆ ಬೇಕಿರೋದು ಚುನಾವಣೆ ಗೆಲ್ಲಲಿಕ್ಕೆ ಸೌಮ್ಯ ಭಟ್. ನ್ಯಾಯ ಕೊಡಬೇಕು ಅಂತಿಲ್ಲ ಸೌಮ್ಯ ಭಟ್ಟನಿಗೆ. ಸೌಮ್ಯ ಭಟ್ಗೆ ನೀವು ನ್ಯಾಯ ಕೊಡಬೇಕು ಅಂತಿದ್ರೆ ಅದ್ರ ಬಗ್ಗೆ ಹೋರಾಟವನ್ನು ಮಾಡ್ತಿದ್ರಿ. ನೀವು ಯಾವತ್ತೂ ಆ ಕೆಲಸವನ್ನು ಮಾಡಲೇ ಇಲ್ಲ. ಸೌಮ್ಯ ಭಟ್ ಕೇವಲ ನಿಮ್ಮ ಚುನಾವಣಾ ವಸ್ತು. ಪ್ರತಿ ಚುನಾವಣೆ ಬಂದಾಗ ಸೌಮ್ಯ ಭಟ್ ವಿಚಾರ ಬರುತ್ತೆ. ಪ್ರತಿ ಚುನಾವಣೆ ನೋಡ್ತೀನಿ ಸೌಮ್ಯ ಭಟ್ ಫೋಟೋ ಬರುತ್ತೆ. ಇಲ್ಲ ಅಂದ್ರೆ ಸೌಮ್ಯ ಭಟ್ ಯಾರು ಗೊತ್ತಿರೋದೇ ಇಲ್ಲ. ನೇಹ ಕೇಸು ಅಷ್ಟೇ, ಯಾರು ಅಪರಾಧಿಯೋ ಅದೇ ಅಪರಾಧಿಯನ್ನು ಹಿಡಿದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಆದ್ರೆ ಸೌಜನ್ಯ ಕೇಸಲ್ಲಿ ಆಗ್ಲಿಲ್ವಲ್ಲ, ಸೌಜನ್ಯ ಕೇಸಲ್ಲಿ ಆಗ್ಲಿಲ್ವಲ್ಲ. ಸೌಜನ್ಯ ಕೂಡ ಅದೇ ರೀತಿ ಒಬ್ಬ ಅಮಾಯಕಳು. ಯಾಗೆ ನೀವು ಸೌಮ್ಯ ಭಟ್ ಹೇಳ್ತಿದ್ದೀರಾ, ಹೇಗೆ ನೇಹ ಹೇಳ್ತೀರೋ ಹಾಗೆ ಸೌಜನ್ಯ ಕೂಡ. ಆದ್ರೆ ನೀವು ನೋಡಿ, ಸೌಮ್ಯ ಭಟ್ ಕೊಲೆ ಆದಾಗ ಪುತ್ತೂರಲ್ಲಿ ಗಲಭೆಯನ್ನೇ ಎದುರಿಸ್ತೀರಾ, ಪೊಲೀಸರ ಮೇಲೆ ಕಲ್ಲು ತೂರ್ತೀರಾ. ಆದ್ರೆ ಅದೇ ಸೌಜನ್ಯ ಹತ್ಯೆ ಆದಾಗ, ಸೌಜನ್ಯ ಹತ್ಯೆ ಆದ ನಂತರ ಇಷ್ಟು ದಿನದಲ್ಲಿ ಯಾವತ್ತಾರು ಒಂದ್ ದಿವಸ ನೀವು ಯಾರು ಕೊಲೆ ಮಾಡಿದ್ರು ಅನ್ನೋ ವಿಚಾರವನ್ನ ಮುಂದಿಟ್ಕೊಂಡು ಹೋರಾಟ ಮಾಡಿದ್ದೀರಾ? ಬರೀ ಕೊಲೆ ಅಲ್ಲ ಅದು, ಸೌಮ್ಯ ಭಟ್ಟದು ಕೊಲೆ, ಬರೀ ಕೊಲೆ, ಕೊಲೆ ಆಗತ್ತೆ, ಕೊಲೆ ಮಾಡ್ತಾರೆ. ಆದ್ರೆ ಈಕೆಯನ್ನ ಅಸಹ್ಯವಾಗಿ ಕೊಲೆ ಮಾಡ್ತಾರೆ. ಅದು ಸಾಮೂಹಿಕ, ಆ ಜೊತೆಗೆ ಆಕೆ ಪ್ರೈವೇಟ್ ಪಾರ್ಟಿಗೆ ಮಣ್ಣು ತುಂಬಿ ಕೊಲೆಯನ್ನ ಮಾಡ್ತಾರೆ. ಯಾರಾದ್ರೂ ನಿಮಗೆ ಇಲ್ಲಿ ಬಂದು ಫೇಸ್ಬುಕ್ ಅಲ್ಲಿ, ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರಲ್ಲ, ನಿಮ್ಮ ಮನೆಯಲ್ಲಿ ನಿಮಗೆ ಅಕ್ಕ ತಂಗಿರಿದ್ರೆ ಒಮ್ಮೆ ಕೂತ್ಕೊಂಡು ಯೋಚನೆ ಮಾಡಿ ನೋಡಿ. ಅಕ್ಕ, ತಂಗಿ, ತಾಯಿ, ಹೆಂಡತಿ, ನಿಮ್ಮ ಮಕ್ಕಳು ಯಾರಾದ್ರೂ ಸರಿ ಒಮ್ಮೆ ಯೋಚನೆ ಮಾಡಿ, ಅಂತ ಸ್ಥಿತಿ ಯಾರಿಗೆ ಬಂದರೂ ಕೂಡ ಏನಾಗ್ಬೋದು ಅಂತ. ಪಾಪ ತಂದೆ ಅವಳು ನನ್ನ ಮಗಳಿಗೆ ನ್ಯಾಯ ಸಿಗುತ್ತೆ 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 ಅಂತಾನೆ ಸಾವನ್ನಪ್ಪಿದ್ರು. ಅವರ ತಂದೆ ಸತ್ರು ಕೂಡ ನ್ಯಾಯ ಸಿಗ್ಲಿಲ್ಲ.
ಅಲ್ಲಿ ನಡೆದಿರ್ತಕ್ಕಂಥ ನಾನು ಹೇಳಿದ್ರಂದ್ರೆ, ಅಲ್ಲಿ ಏನು ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೀತಾ ಇದೆಯಲ್ಲ ಹತ್ಯಾಕಾಂಡ, ಆ ಹತ್ಯಾಕಾಂಡ ಯಾಕೆ ಯಾರೊಬ್ಬ ಅಪರಾಧಿ ಅಂತ ಪ್ರೂವ್ ಆಗ್ತಾ ಇಲ್ಲ? ಅದು ಈಗ ಈ ಇಷ್ಟೊಂದು ಟೆಕ್ನಾಲಜಿ ಮುಂದುವರೆದವ್ರು ಬೇಕಾದ್ರೆ ನೀವೆಲ್ಲೇ ನೋಡಿ, ಯಾವುದೇ ಒಂದು ಕೇಸ್ ತಗೊಂಡ್ರು ಕೂಡ ಆ ಕೇಸ್ನ ಬಂಧಿಸ್ತಾರೆ, ಅಪರಾಧಿಯನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆದರೆ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಯಾಕೆ ಅಪರಾಧಿಗಳನ್ನು ಹಿಡಿಯೋಕ್ಕಾಗ್ತಾ ಇಲ್ಲ? ಸೌಜನ್ಯ ಒಂದೇ ಅಲ್ಲ, ಸೌಜನ್ಯ ಒಂದೇ ಕೇಸಲ್ಲ, ನೀವು ಪದ್ಮಾವತಳ ಕೇಸು ಅದೇ ಆಗುತ್ತೆ. ನೀವು ಯಾವ ಕೇಸ್ ತಾಳಿ, ಜೋಡಿ ಕೊಲೆ ಇರ್ಬೋದು, ಆನೆ ಮಾವುದನ್ ಕೊಂದ ಕೇಸ್ ಇರ್ಬೋದು, ಯಾವುದೇ ಕೇಸ್ ತಾಂಡ್ರು ಕೂಡ ಅಪರಾಧಿಗಳು ಸಿಗ್ತಾ ಇಲ್ಲ ಅಲ್ಲಿ. ಹಾಗಾದ್ರೆ ಯಾರು ಅಪರಾಧಿ? ಯಾರು ಅಪರಾಧಿ? ಆಯ್ತು, ಸೌಜನ್ಯ ಕೇಸಲ್ಲಿ ಏನು ಅರೆಸ್ಟ್ ಮಾಡಿದ್ರು ಅವನು ಅಪರಾಧಿ ಅಲ್ಲ ಅಂತ ಗೊತ್ತಾಯ್ತಲ್ವಾ? ಹಾಗಾದ್ರೆ ಅಪರಾಧಿ ಯಾರು? ಹಾಗಾದ್ರೆ ಯಾರು ಇಲ್ದಿರನೇ ರೇಪ್ ಆಯ್ತಾ? ಹಾಗಾದ್ರೆ ಸೌಜನ್ಯ ಅವಳ ಪ್ರೈವೇಟ್ ಪಾರ್ಟಿಗೆ ಅವಳೇ ಮಣ್ಣು ತುಂಬ್ಕೊಂಡ್ಲ? ಅಥವಾ ಸೌಜನ್ಯನ ಏನೋ ಮುಗ್ಧ ಹುಡುಗಿ ಇದ್ದಾಳೆ, ಆಕೆನೇ ರೇಪ್ ಮಾಡ್ಕೊಂಡ್ಲ? ಅದು ರೇಪ್ ಮಾಡಿದ್ರು ಬೇಕೇ ಬೇಕಲ್ವ? ಯಾರಾದ್ರೂ ಬೇಕಲ್ವಾ? ಅವನನ್ನು ಹಿಡೀರಿ. ಒಂದು ವೇಳೆ ಈತನಿಗೆ ಶಿಕ್ಷೆಯನ್ನು ಕೊಟ್ಟಿದ್ರೆ ಯಾರು ಅಬ್ಜೆಕ್ಷನ್ ಮಾಡ್ತಿರ್ಲಿಲ್ಲ. ನೀವೇನು ಸಂತೋಷ್ ರಾವ್ ಅನ್ನೋ ಒಬ್ಬ ಮಾನಸಿಕ ಅಸ್ವಸ್ಥನ ಅರೆಸ್ಟ್ ಮಾಡಿ ಒಳಗಾಕಿದ್ರಲ್ಲ, ಅಲ್ಲಿ ಒಂದು ವೇಳೆ ಕೋರ್ಟ್ ಅವರಿಗೆ ಅವನನ್ನ ಅಪರಾಧಿ ಅಂತೇಳಿ ಶಿಕ್ಷೆಯನ್ನ ಕೊಟ್ಟಿದ್ರೆ ಯಾರು ಕೂಡ ಈ ವಿಚಾರವಾಗಿ ಮತ್ತೆ ಮಾತನಾಡ್ತಿರ್ಲಿಲ್ಲ. ಇಲ್ಲಿ ಆತ ಅಪರಾಧಿ ಅಲ್ಲ ಅಂದಮೇಲೆ ಮತ್ತೊಬ್ಬ ಅಪರಾಧಿ ಇರ್ಬೇಕಲ್ವಾ? ಮತ್ತೊಬ್ಬ ಅಪರಾಧಿ ಇರ್ಬೇಕಲ್ವಾ? ನಿಜವಾಗಿ ಕೊಲೆಯನ್ನ ಮಾಡಿದ್ದ ಅವನೇ ಆಗಿದ್ರೆ ಯಾರು ಅಬ್ಜೆಕ್ಷನ್ ಇರಲಿಲ್ಲ, ಯಾರು ಅಬ್ಜೆಕ್ಷನ್ ಇರಲಿಲ್ಲ. ಈಗ ಸೌಮ್ಯ ಭಟ್ ಪ್ರಕರಣದಲ್ಲಿ ನಿಜವಾದ ಆರೋಪಿಯನ್ನ ಬಂಧಿಸ್ತಾರೆ, ನೇಹಳ ಪ್ರಕರಣದಲ್ಲೂ ಕೂಡ ನಿಜವಾದ ಆರೋಪಿಯನ್ನು ಬಂಧಿಸ್ತಾರೆ. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ನಿಜವಾದ ಆರೋಪಿಯನ್ನು ಬಂಧಿಸಲಿಲ್ಲ? ವೇದವಲ್ಲಿ ಕೇಸಲ್ಲಿ ಯಾಕೆ ನಿಜವಾದ ಆರೋಪಿ ಬಂಧನವಾಗಲಿಲ್ಲ? ಪದ್ಮಾವತಿ ಪ್ರಕರಣದಲ್ಲಿ ಯಾಕೆ ನಿಜವಾದ ಆರೋಪಿ ಬಂಧನವಾಗಲಿಲ್ಲ? ಇಲ್ಲೆಲ್ಲ ನಿಜವಾದ ಆರೋಪಿಗಳ ಬಂಧನ ಆದ್ರೆ ಯಾರು ಮಾತನಾಡಲ್ಲ, ಯಾರು ಮಾತನಾಡಲ್ಲ. ಜೊತೆಗೆ ಆ ಹುಡುಗ ಹೇಳಿದಾಗೆ ಸಮೀರ್ ಹೇಳಿದ್ದಾನೆ, ಸಮೀರ್ ಹೇಳುವ ರೀತಿಯಲ್ಲಿ ಧರ್ಮಸ್ಥಳದಲ್ಲಿರ್ತಕ್ಕಂಥ ಹಿಂದೂ ದೇವಾಲಯ, ಆಫ್ಕೋರ್ಸ್ ಅದೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾದ್ದಲ್ವಾ? ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕದನ್ನ. ಅದು ಹಿಂದೂ ದೇವಾಲಯ, ಯಾಕೆಂದ್ರೆ ಶಿವನ ನಾವು ಹಿಂದೂಗಳು ಪೂಜೆ ಮಾಡ್ತಕ್ಕಂಥದ್ದು. ಆದ್ರೆ ಅಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಜೈನರು, ಅದ್ರಲ್ಲಿ ಏನು ತಪ್ಪೇನಿದೆ? ಅವ್ರು ಜೈನರಲ್ವಾ ಪೂಜೆ ಮಾಡ್ತಾ ಇರ್ತಕ್ಕಂಥ? ಅವ್ರು ಹಿಂದೂಗಳ? ಯಾವತ್ತಾರು ಹಿಂದೂಗಳು ಅಂತ ಹೇಳ್ಕೊಳ್ತಾರೆ ಅವರು? ಅವ್ರು ಹೇಳಿ, ಹೌದು ನಾವು ಹಿಂದೂಗಳು, ನಾವು ಜೈನರಲ್ಲ ಅಂತ ಹೇಳ್ಬಿಟ್ಲಿ, ನಾವು ಅದು ಆ ಒಂದು ಪ್ರಶ್ನೆ ಮಾಡಲ್ಲ, ಆ ವಿಚಾರವನ್ನು ಚರ್ಚೆಗೆ ತಗೊಳ್ಳಲ್ಲ. ನಮ್ಮ ಹಿಂದೂ ದೇವಾಲಯವನ್ನ ಪೂಜೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಜೈನ ಆ ವಿಚಾರವನ್ನು ಹೇಳಿದ್ದಾರೆ ಅವರು. ನೀವು ಅದನ್ನು ಪರಾಮರ್ಶೆ ಮಾಡಿ, ಆ ವಿಚಾರ ಅಲ್ಲಿ ಯಾಕೆ ಅವ್ರು ಪೂಜೆ ಮಾಡ್ತಾರೆ, ಅವ್ರಿಗೆ ಅದ್ರ ಮೇಲೆ ಎಷ್ಟು ರೈಟ್ಸ್ ಇದೆ, ಆ ವಿಚಾರವನ್ನ ಮುಂದಿಟ್ಟಿ. ಅದನ್ನ ಬಿಟ್ಟು ನೀವು ಅವನು ಹಾಗೆ ಅವನಿಗೆ ಅವನೇ ನಮ್ಮ ದೇವಸ್ಥಾನದ ಬಗ್ಗೆ ಮಾತನಾಡಕ್ಕೆ, ಸೌಜನ್ಯ ಬಗ್ಗೆ ಬೇಕಾದ್ರೆ ಮಾತಾಡ್ಕೊಳ್ಳಿ, ನಿಮಗೆ ನಾಚಿಕೆ ಆಗಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಸೌಜನ್ಯ ಮುಸ್ಲಿಂ ಹುಡುಗಿನ? ಹಾಗಾದ್ರೆ ಹಿಂದೂಗಳು ಏನಾದ್ರೂ ಒಂದ್ ವೇಳೆ ಹಿಂದೂ ಹೆಣ್ಮಕ್ಳು ರೇಪ್ ಆದ್ರೆ ಮುಸ್ಲಿಮರೇ ಮಾಡ್ಬೇಕಾ ಅದನ್ನ? ಕ್ರಿಶ್ಚಿಯನ್ರೇ ಮಾಡ್ಬೇಕಾ? ಆಗ ಬರ್ತೀರ ನೀವು ಹೋರಾಟಕ್ಕೆ? ಹಿಂದೂಗಳು ರೇಪ್ ಮಾಡಿ ರೇಪ್ ಅಲ್ವಾ ಅದು?
ಇಂಥವ್ರು ಈ ರೇಪ್ ಮಾಡೋ ಅಂಥವ್ರು ಇರ್ಬೋದು ಅಥವಾ ಕೊಲೆ ಮಾಡೋ ಅಂಥವ್ರು, ಇವ್ರು ಹೇಳ್ತಾರಲ್ಲ, ಯಾವುದೇ ಧರ್ಮಕ್ಕೆ ಸೇರಿದವರಲ್ಲ, ಇವರಿಗೆ ಧರ್ಮ ಇಲ್ಲ, ಜಾತಿ ಇಲ್ಲ, ಒಂದು ರೀತಿ ಇವರು ರಾಕ್ಷಸ ಕುಲದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಧರ್ಮ ಜಾತಿಯನ್ನ ಮೀರಿರ್ತಕ್ಕಂಥವ್ರು. ಯಾವುದೇ ಧರ್ಮ, ಧರ್ಮ ಅಂದ್ರೆ ಯಾವುದೇ ಧರ್ಮ ಒಬ್ಬ ವ್ಯಕ್ತಿಯನ್ನ ಕೊಲ್ಲು, ಒಬ್ಬ ವ್ಯಕ್ತಿಯನ್ನ ಕೊಚ್ಚು, ಒಬ್ಬ ವ್ಯಕ್ತಿ ಒಬ್ಬಳನ್ನ ರೇಪ್ ಮಾಡುವಂಥ ಯಾವುದೇ ದೇವರು, ಯಾವುದೇ ದೈವ ಅಥವಾ ಯಾವುದೇ ಧರ್ಮ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಹೇಳ್ತಾ ಇದೆ ಒಂದು ಧರ್ಮ, ಅವಳು ರೇಪ್ ಮಾಡುವಂತ ಅಂತನೋ ಅಥವಾ ಕೊಚ್ಚು ಅಂತನೋ ಕೊಲ್ಲು ಅಂತನೋ ಒಬ್ಬ ಒಂದು ಧರ್ಮ ಹೇಳ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ಅದು ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೇಶದ ಏಳಿಗೆ ಬಗ್ಗೆ ಹೇಳ್ಕೊಡ್ತಕ್ಕಂಥದ್ದು ಧರ್ಮ, ದೇಶವನ್ನು ಕಾಪಾಡೋದ್ರ ಬಗ್ಗೆ ಹೇಳ್ಕೊಡ್ತಕ್ಕಂಥದ್ದು ಧರ್ಮ, ಹೆಣ್ಣು ಮಕ್ಕಳ ಮಾನ ಪ್ರಾಣ ಎಲ್ಲವನ್ನು ಉಳಿಸ್ತಕ್ಕಂಥದ್ದು ಬಗ್ಗೆ ಹೇಳ್ಕೊಡ್ತಕ್ಕಂಥದ್ದು ಧರ್ಮ. ಅದನ್ನ ಸಪೋರ್ಟ್ ಮಾಡ್ತಕ್ಕಂಥವ್ರು. ಸೌಜನ್ಯ ಕೇಸಲ್ಲಿ ಯಾರೇ ಬಂದ ಆ ವಿಚಾರವನ್ನು ಮುಂದಿಟ್ಟರು ಕೂಡ, ಸೌಜನ್ಯ ಕೇಸಲ್ಲಿ ಯಾರೇ ಬಂದು ಸಪೋರ್ಟ್ ಮಾಡಿದ್ರು ಕೂಡ, ಇಲ್ಲಿ ಜಾತಿ ಮತ ಧರ್ಮವನ್ನ ಮೀರಿ ನಿಂತಿರ್ತಕ್ಕಂಥವಳು, ಬೆಳೆದಿರ್ತಕ್ಕಂಥವಳು ಸೌಜನ್ಯ ಆಗಿದೆ. ಸೊ ಸೌಜನ್ಯ ಪ್ರಕರಣಕ್ಕೆ ಯಾರೇ ಬಂದು ಸಪೋರ್ಟ್ ಮಾಡಿದ್ರು ಖಂಡಿತವಾಗ್ಲೂ ಕೂಡ ಅವರಿಗೆ ನಮ್ಮ ಬೆಂಬಲ, ನಮ್ಮ ಸಪೋರ್ಟ್ ಸಂಪೂರ್ಣವಾಗಿರುತ್ತೆ, ಸಂಪೂರ್ಣವಾಗಿರುತ್ತೆ. ಅದರಲ್ಲಿ ಎರಡು ಮಾತಿಲ್ಲ. ಅದು ಎಲ್ಲಿ ಬೇಕಾದ್ರೂ ಆಗಿರ್ಬೋದು, ಯಾವ ಜಾಗದಲ್ಲಿ ಬೇಕಾದ್ರೂ ಆಗಿರ್ಬೋದು, ಸೌಜನ್ಯನ ಬಗ್ಗೆ ಮಾತನಾಡ್ತಾರೆ, ಅವ್ರ ವಿರುದ್ಧ ಹೋಗ್ತಾರೆ ಅಂದರೆ ಖಂಡಿತವಾಗ್ಲೂ ನಾವು ಅವ್ರ ವಿರುದ್ಧ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಇದು ಕೇವಲ ನಾನು ಅಂದ್ಕೊಂಡಿದ್ದೆ ಈ ಸೌಜನ್ಯ ಹೋರಾಟವನ್ನು ಹತ್ತಿಕ್ಕೋದು ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಂತ ಕೆಲಸ, ಅದನ್ನ ಅವ್ರು ಮಾಡ್ತಿದ್ದಾರೆ ಅಂತ. ಆದರೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಕೂಡ ಸಿದ್ದರಾಮಯ್ಯ, ಜಿ ಪರಮೇಶ್ವರ್ ಅಂತವ್ರು ಇದ್ದೂ ಕೂಡ ಇಲ್ಲಿ ಸತ್ಯವನ್ನ ಹೇಳಿದ್ರೆ ಅವನ್ನ ಬಂಧಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ, ಅವನ ಎನ್ಕೌಂಟರ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ, ಅಥವಾ ಮತ್ತೊಂದೇನೋ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಹಾಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಸತ್ಯವನ್ನೇ ಹೇಳ್ತಿದ್ದಾರಾ? ಸತ್ಯವನ್ನೇ ಹೇಳ್ತಿದ್ದಾರಾ? ಸೂಲಿಬೆಲೆ ಹೇಳಿರ್ತಕ್ಕಂಥ ಸತ್ಯಗಳಿಗೆ, ಸುಳ್ಳುಗಳಿಗೆ ಎಷ್ಟು ಸರಿ ಶೂಟ್ ಮಾಡಬೇಕಾಗಿತ್ತು, ಎಷ್ಟು ಸರಿ ಅರೆಸ್ಟ್ ಮಾಡಬೇಕಾಗಿತ್ತು? ಯಾಕಿನ್ನು ಸೂಲಿಬೆಲೆ ನೀವು ಬಂಧಿಸ್ಲಿಲ್ಲ? ಯಾಕೆ ಬಂಧಿಸ್ಲಿಲ್ಲ? ಪ್ರತಾಪ್ ಸಿಂಹನನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಎಷ್ಟು ಸುಳ್ಳು ಹೇಳಿದ್ದಾನೆ ಪ್ರತಾಪ್ ಸಿಂಹ, ನಿಮ್ಮ ಕೈಲಿ ಅವನ್ನ ಬಂಧಿಸ್ಲಿಕ್ಕಾಗತ್ತಾ? ನೋಡೋಣ, ಬಂಧಿಸಿ ಅವ್ರ ಮೇಲೆ ಈ ಥರ ವಾರೆಂಟ್ ಹೊರಡಿಸಿ ಅವ್ರ ಮೇಲೆ ಸಾಧ್ಯನ ಬಂಧಿಸ್ಲಿಕ್ಕೆ ನಿಮಗೆ? ಏನು ಸಮೀರ್ ಮಾತ್ರನ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ, ಧರ್ಮದ ಬಗ್ಗೆ ಮಾತನಾಡಿದ್ದು? ಬೇರೆ ಯಾರು ಮಾತಾಡಿಲ್ವಾ? ಕೆರೆಹಳ್ಳಿ ಎಷ್ಟು ಸುಳ್ಳು ಹೇಳ್ತಾನೆ ದಿವಸಕ್ಕೆ ಅವನು. ಅವನ ಮೇಲೆ ಯಾಕೆ ಬಂಧನ ಆಗ್ತಾರೆ? ಅವನು ಯಾಕೆ ಬಂಧಿಸ್ತಾ ಇಲ್ಲ ನೀವು? ಅವನಿಗೆ ಯಾಕೆ ನೋಟಿಸ್ ಕೊಡ್ತಾ ಇಲ್ಲ? ಭಾರತೀಯ ಜನತಾ ಪಕ್ಷ, ಈ ಕಾಂಗ್ರೆಸ್ ಎರಡು ಇದಾವಲ್ಲ, ಇವೆರಡು ಕೂಡ ಒಂದು ನಾಣ್ಯದ ಒಂದೇ ನಾಣ್ಯ ಎರಡು ಮುಖ. ನಾಣ್ಯ ಒಂದೇ, ಅದು ಎರಡು ಮುಖ, ಎಡ್ಡು ಟೈಲ್ ಅಷ್ಟೇ ವ್ಯತ್ಯಾಸ ಏನಿಲ್ಲ. ಒಂದ್ಸರಿ ಅದು ಬೀಳುತ್ತೆ, ಒಂದ್ಸರಿ ಇದು ಬೀಳುತ್ತೆ ಕಾಯಿನ ಮೇಲೆ ಹಾಕಿದ್ರೆ.
ಇದು ಒಂದು ರೀತಿ ಹೇಗೆ ನೋಡಿ, BJP ಡೈರೆಕ್ಟಾಗಿ ಹಿಂದುತ್ವವನ್ನು ಪ್ರೊಡ್ಯೂಸ್ ಮಾಡಿ ರಕ್ಷಣೆ ಮಾಡುತ್ತೆ ಅವ್ರನ್ನ. ಈ Congress Siddaramaiah government so called Buddha Basava Ambedkar ಅಂತ ಮಾತೆತ್ತಿದ್ರೆ ಸಿದ್ದರಾಮಯ್ಯ ಅವರು ಹೇಳೋದು ಬುದ್ಧ ಬಸವ ಅಂಬೇಡ್ಕರ್, ಬರೀ ಬಾಯಲ್ಲಿ ಮಾತ್ರ. ಪ್ರಕೃತಿ ಚಿಕಿತ್ಸೆಯನ್ನು ಪಡೀಲಿಕ್ಕೆ, ಮಸಾಜ್ ಮಾಡಿಸ್ಕೊಳ್ಳಿಕ್ಕೆ ಅಲ್ಲಿಗೆ ಹೋಗ್ಬೇಕು ಇವರು. ಹಾಗಾಗಿ ಅಂಥವರ ರಕ್ಷಣೆಗೆ ನಿಲ್ಲುವಂಥ ಅನಿವಾರ್ಯತೆ ಇಲ್ಲಿ ಕರ್ನಾಟಕದಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ಸರ್ಕಾರಗಳು ಕೂಡ, ಇದು BJP, Congress, JDS ಅಂತಲ್ಲ, ಯಾವುದೇ ಗೌರ್ಮೆಂಟ್ ಬರಲಿ, ಬಟ್ಟೆ ಬಿಚ್ಕೊಂಡು ಶಾಲ್ ಹಾಕೊಂಡು ಹೋಗಲ್ಲಿ ನಿಂತಿರ್ತಾರೆ. ಇನ್ನು ಪ್ರಕರಣಗಳಿಗೆ ನ್ಯಾಯ ಸಿಕ್ಕದೆಲ್ಲಿ? ಒಬ್ರು ಕರ್ಕೊಂಡೋಗಿ ರಾಜ್ಯಸಭೆ ಕೂರಿಸ್ತಾರೆ, ಮತ್ತೊಬ್ರು ಹೋಗ್ಬಿಟ್ಟು ಅಲ್ಲೇ ಮನಿಕೊಂಡು ಮಸಾಜ್ ಮಾಡಿಸ್ಕೊಂಡು ಬರ್ತಾರೆ. ಪ್ರಕೃತಿ ಚಿಕಿತ್ಸೆ ಅನ್ನೋ ಹೆಸರಲ್ಲಿ ಹೋಗಿ ಒಳ್ಳೆ ಮಸಾಜ್ ಮಾಡಿಸ್ಕೊಂಡು ಬರ್ತಾರೆ. ಸೊ ಇನ್ನು ಅಲ್ಲಿಯ ಸೌಜನ್ಯ ಕುಟುಂಬ ಇವರಿಂದ ನ್ಯಾಯ ಪಡೆಯೋಕ್ಕೆ ಸಾಧ್ಯನಾ? ಅಲ್ಲಿರ್ತಕ್ಕಂಥ ಸಾಮಾನ್ಯ ಮತದಾರ ಇವರಿಂದ ನ್ಯಾಯ ಪಡೀಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.